ಇಸ್ದಾ ವಿಲೇಜ್ದಲ್ಲಿ ಒಂದ್ಸಲ ಏನಾಯ್ತು, ನಾನು ಹೋದಾಗ ಎಲ್ಲ ಕನ್ನಡಿಗರನ್ನ ಹೊಡೆದು ಓಡಿಸ್ಬೇಕು ಅಂತ ಬಂತ.
ಹ್ಮ್ ಹ್ಮ್
ಬಾಳ್ ಠಾಕ್ರೆ ಯಾರಿದ್ರು
ಹ್ಮ್
ಆವಾಗ ಇವನು ಹೊಡೆದು ಓಡಿಸ್ಲಿಕ್ಕೆ ತಯಾರಾಗ್ಲಿಲ್ಲ ಅಲ್ಲಿ ಜನ.
ಹ್ಮ್ ಹ್ಮ್ ಹ್ಮ್
ಯಾಕ? ಇವ ಎಷ್ಟು ಪಾಪ್ಯುಲರ್ ಆಗಿದ್ದಂದ್ರೆ, ಒಂದು ಡೆಲಿವರಿ ಕೇಸ್ ಏನೋ ಅಷ್ಟೊತ್ತಿಗೆ ಮದುವೆ ಆಗಿತ್ತು, ಡೆಲಿವರಿ ಕೇಸ್ ಏನೋ ಬಂದ ಕೂಡ ಹೆಂಡತಿಗೆ ಹೇಳಿದ, ಆಕೆಗೆ ಮುಂದೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಮನೆಯೊಳಗೆ ಕರಿ ಅಂತ. ಡೆಲಿವರಿ ಕೇಸ್ ಸಕ್ಸಸ್ಫುಲ್, ಇವ ಡಾಕ್ಟರ್ ಅಂತ ಗೊತ್ತಾತು ಊರಾಗ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಇವನ ನನ್ನ ಇನ್ನೊಬ್ಬ ತಮ್ಮನು ಕೂಡ, ಅವ ಐದು masters degree throughout first rank, Visakhapatnam is top most class one officer ಇದ್ದ.
ಓ ಹಾಂ ಹ್ಮ್
ಆ್ಯಂಡ್ ಮದುವೆ ಮಾಡಿದ, then resign ಮಾಡಿದ. ಯಾಕಂತ ಕೇಳಿದೆ, ಇಲ್ಲಿ ಇಂಗ್ಲೀಷ್ ಆ್ಯಂಡ್ ಹುಡುಗರಿಗೆ ಇಲ್ಲಿ ಕಲಿಯೋದು ಸಮಸ್ಯೆ ಅದ. ನಾನು ಅಲ್ಲಿ ಏನೇ ಕೆಲಸ ಮಾಡಿದ್ರೆ ಎಲೆಕ್ಷನ್ ಚೇಂಜ್ ಆಯ್ತು, ಬೇರೆ ಆರಿಸಿ ಬಂದ ಅಂದ್ಕೊಳ್ಳೋಣ, ನನ್ನ ಪ್ಲ್ಯಾನ್ ಏನವ, ಸೌತ್ ಇಂಡಿಯಾಸ್ ಓನ್ಲಿ ಪರ್ಸನ್, ನನ್ನ ಪ್ಲ್ಯಾನ್ ಎಲ್ಲನೂ ಮೂಲೆಯಾಗ ಒಗೆದು ಬಿಡ್ತಾರೆ.
ಹ್ಮ್ ಹ್ಮ್
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಇದೊಂದು ಡಿಸೈನ್ ಕೊಡ್ತಾರೆ, ನಾವು ಕಟ್ ಮಾಡಿದ್ರೆ ಎರಡು ಕಡೆ ಕಟ್ ಹೆಂಗೆ ಆಗ್ಬೇಕು, ಟೈಮ್ ಹೆಂಗೆ ಸೇವ್ ಆಗಬೇಕು.
ಹ್ಮ್ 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 ಹ್ಮ್
ಸಿರಾಮಿಕ್ಸ್ ಈ ಕಪ್ಪು ಬಸಿ ಅವ, ಹೆಂಗೆ ಡಿಸೈನಿಂಗ್ ಅವ, ಕಲರಿಂಗ್ ಹೆಂಗೆ ಆಗ್ತತೆ, ಇದನ್ನೆಲ್ಲ ಕಲಿತೆ.
ಹ್ಮ್ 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 ಹ್ಮ್
ಆಮೇಲೆ ಇವನ್ ಕಲ್ಕತ್ತಾ ಈಗ ನೀವು ಒಂದು ಇದ್ರ ಐತೆ ನೋಡ್ರಿ, ಯಾವುದು ಗೋರಿಲ್ಲದ ಹಿಂಗಿದ್ದಿದ್ದು ಮಂಕಿ, ಹಿಂಗೆ ಕಟ್ಟಿಗೆ ಹಿಂಗೆ ತೂಗ್ಬಿಟ್ರೆ ಮನ್ಯಾಗ ಪ್ರತಿಯೊಬ್ಬರ ಮನ್ಯಾಗ ಐತಲ್ರಿ, ಆ ಡಿಸೈನ್ ನಂದು ಅದು.
ಹ್ಮ್ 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 ಹೌದಾ?
ಹ್ಞೂ ಸೋ ಮೆನಿ ವರ್ಕ್ಸ್ ಮಾಡಿದೆ.
ಓಕೆ. ಹಾಂ.
ಆಮೇಲೆ ಅವ್ನು ಹೇಳಿದೆ ಕಲ್ಕತ್ತಾ ಕಳಿಸ್ಕೊಡ್ತೇನೆ ಹೋಗ್ತೀನಿ, ಇಲ್ಲ ಯಾಕಂದ್ರೆ ನನ್ನ ನಮ್ಮ ತಮ್ಮಂದ್ರೆ ಕಲಿತಾ ಇದ್ರಿಲ್ಲ, ಎಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ, ಜವಾಬ್ದಾರಿ ಇತ್ತು.
ಹ್ಮ್ ಹ್ಮ್ ಜವಾಬ್ದಾರಿಗಳಿತ್ತು.
ಇಲ್ಲ ಅವನ ಮೇಲೆ ಹೆಂಗೆ ನೀವು ಬಿಟ್ಟು ಹೋಗೋರು, ಹಿಂಗಾಗಿ ಎಸ್ ಅಂತ.
ಹ್ಮ್ ಅಮ್ಮ ಒಂದು ಸ್ವಲ್ಪ ಖುಷಿ ಆದ್ರೆ ಇದು ಎಲ್ಲ ನಿಮ್ಮ ದುಡಿಯೋಕೆ ಶುರು ಮಾಡಿದ್ರಿ, ಅಮೌಂಟ್ ಬರೋಕ್ಕೆ ಶುರುವಾಯಿತು.
ಎಸ್ ಎಸ್ ಅವ್ರು ಎಂದು ಎಂದೂ ಏನಂತಿದ್ದಿಲ್ಲ. ಬಂದು ಎರಡನೇದು ಊಟಕ್ಕೆ ಕೂತಾಗಕ್ಕೆ ಏನ್ರ ಹೇಳಿದ್ರೆ ನಂಗೆ ತುಂಬ ಬೇಜಾರಾಗ್ತಿತ್ತು. ಅವನು ಫಾರ್ಮ್ ತುಂಬಬೇಕು ನೋಡಪ್ಪ, ರೊಕ್ಕ ಇಲ್ಲ ಅಂದಾಗ ನಾನು ಊಟಕ್ಕೆ ಕೂತಾಗ ಯಾಕೆ ಹೇಳ್ತೀಯ ಅಂತ, ನೀವು ಊಟಕ್ಕೆ ಕೂತಾಗ ಇಷ್ಟ ಸಿಗ್ತಿ ಅಂತ ಆಕೆ.
ಅಯ್ಯ ಹಾಂ
ಫುಲ್ ಟೈಮ್ ಸಿಗಂಗಿಲ್ಲ, ಏನಾರು ವರ್ಕ್ ಮಾಡ್ತಿರ್ತೀವಿ, ಓದ್ತಿರ್ತೀವಿ ಇದು.
ಹಾಂ.
ಆದರೆ ಅಮ್ಮ ತುಂಬ ಖುಷಿ ಇತ್ತು, ವಿಶ್ವಾಸ ಇತ್ತು. ಹಾಂ
ಇದ್ರ ಮಧ್ಯೆ ನಿಮ್ಗೆ ಇನ್ನೊಬ್ಬರ ಜೊತೆ ಆಗ್ತಾರೆ, ನಿಮ್ಮ ಮ- ಮದುವೆ ಯಾವಾಗ ಅದು ಆವಾಗಲೇ ಶುರುವಾಯ್ತು?
ಹಾಂ ಆಮೇಲೆ ನಂದು ಸೆವೆಂಟಿ ಏಯ್ಟಿಗೆ ಮದುವೆ ಆಯಿತು.
ಸೆವೆಂಟಿ ಏಯ್ಟಿಗೆ ಆಯಿತು.
ಆಯ್ತು. ಸೋ ಮೆನಿ ಪೀಪಲ್ಸ್ನ ಬಿ ಎಸ್ ಸಿ ಇವೆಲ್ಲ ಬೆಸ್ಟ್ ರಿಸಲ್ಟ್ ಬಂತು ಅಂದ್ಕೊಳ್ಳಿ, ಎಲ್ಲರೂ ಹೆಣ್ಣು ಕೊಡಕ್ಕೆ ಬರೋಕ್ಕೆ ಚಾಲು ಮಾಡಿದ್ರು.
ಹಾಂ
ಯಾಕಂತಂದ್ರೆ ಹುಡುಗ ಚಲೋ ಇದ್ದಾನ, ಚಟ ಇಲ್ಲ, ಆರಾಮಿದ್ದಾನ, ಊರಾಗೆಲ್ಲ ಹೆಸರಿತ್ತು, ಎಲ್ಲ ಇತ್ತು.
ಹಾಂ
ನಮ್ಮ ತಾಯಿಗೆ ಹೇಳ್ತಿದ್ದೆ, ನೀನು ಪೇಂಟಿಂಗ್ ನೋಡ್ಲಿಕ್ಕೆ ಬರ್ತಾರಂತ ಅವ್ರು ಏನೋ ಮನೆಯವ್ರು ಎಲ್ಲರೂ ಒಂದು ಮೂರ್ನಾಲ್ಕು ಮಂದಿ ಹಿಂಗೆ ಹಂಗೆ ಅನ್ಕೊಂಡು ನಾನು ಹೇಳ್ತಿದ್ದೆ, ಪೇಂಟಿಂಗ್ ಇಲ್ಲಿ ಇಟ್ಟಿರ್ತೀನಿ ಅವ್ರು ತೋರಿಸ, ನಾನು ಇರಂಗಿಲ್ಲ. ಏ ಮತ್ತು ನಿನ್ನ ಸಲುವಾಗಿ ನಾವು ಪೇಂಟಿಂಗ್ ನೋಡ್ಲಿಕ್ಕೆ ಬಂದು ನೀ ಇರಂಗಿಲ್ಲಲ್ಲ.
ಹಾಂ ಹಾಂ ಹಾಂ
ನಾ ಹೇಳ್ತಿದ್ದೆ ನಮ್ಮವ್ಗ, ಅವರು ತಮ್ಮ ಮಗಳನ್ನ ನೋಡಿ ತೋರಿಸ್ಲಿಕ್ಕೆ ಬರ್ತಾರೆ, ನಾನು ಈಗ ಎರಡು ವರ್ಷ ಮದುವೆ ಮಾಡ್ಕೊಳಂಗಿಲ್ಲ, ನೀನು ಸಹಿತ ಒಪ್ಪಿಗೆ ಆಗೈತೆ ಅಂತ ಹೇಳಬೇಡ ಅಂದ್ಕೊಳ್ಳಿ.
ಹಾಂ ಹಾಂ ಓಕೆ. ಹಾಂ
ಅವ್ರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಮಾತಾಡಿದ ಮೇಲೆ ಅವ್ನಿಗೆ ನಾವು ಎಮ್ ಎಸ್ ಸಿ ಕಲಿಸ್ತೀವಿ, ಅದನ್ನ ಕಲಿಸ್ತೀವಿ, ಇದನ್ನ ಕಲಿಸ್ತೀವಿ, ಎಲ್ಲ ಅಲ್ಲೊಂದು ಮನಿ ಮಾಡಿಕೊಡ್ತೀವಿ ಎಲ್ಲ ಹೇಳ್ತಿದ್ರೆ.
ಹ್ಞೂ
ನಮ್ಮವ್ವ ಹೇಳ್ತಿದ್ಲು, ಅವ್ರು ಇದಕ್ಕೆ ಬಂದಾರ ನಿನಗೆ ಹೆಂಗೆ ಗೊತ್ತಾಗ್ತದ?
ಹ್ಞೂ
ನಾ ಹೇಳಿದೆ, ಹಣ್ಣು ಬಿಟ್ಟ ಮೇಲೆ ಗಿಡದಾಗ ತಗೊಳ್ಳಿಕ್ಕೆ ಬರ್ತಾರಂತ ಗೊತ್ತಾಗೋದಿಲ್ಲ ಅಂತ.
ಹ್ಞೂ ಹ್ಞೂ <laughs> ಹಾ.
ಹೀಗಾಗಿ
ಬಹಳ ಮಸ್ತ್ ಬೇರೆ ಇದ್ರಿ ನೀವು ಅವಾಗ.
ಇಂಟ್ರೆಸ್ಟಿಂಗ್ ಇತ್ತು.
ಹಾ.
ಈವನ್ ಮ್ಯಾರೇಜ್ ಆದ್ಮೇಲೂ ಕೂಡ ನನ್ನ ಮತ್ತೆಯವ್ರಿಗೆ ಏನಿತ್ತು ಅಂದ್ರೆ, ಆರ್ಟಿಸ್ಟ್ ಅಂದ್ರೆ ಕುಡಿತಾರೆ ಅನ್ನೋ ತಲೆಗಿತ್ತ ಹೌದಾ?
ಇತ್ತು. ಹಾ.
ಕೆ ಜಿ ನಾಡಗರವ್ರು ನಾನು ಕನ್ಯಾ ನೋಡ್ಲಿಕ್ಕೆ ಹೋದ್ರು ಕೂಡ ನೋಡ್ಲೇ ಇಲ್ಲ ಕನ್ನ. ನಮ್ಮ ಅವ್ರ ಅಜ್ಜಾರಿದ್ರು, ಅವ್ರ ಅಜ್ಜಾರ ಜೊತೆ ಹಿಂಗೆ ಮಾತ್ಕೊಂತ ಬಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ ಬಂದ್ಬಿಟ್ವಿ, ಹಾಗೆ ನೋಡಲಿಲ್ಲ.
ಹ್ಮ್
ಹಂಗೆ ಹೆಂಗೆ ನೋಡಲಿಲ್ಲ, ಮತ್ತು ನೀ ಕನ್ಯಾ ನೋಡ್ಲಿಕ್ಕೆ ಹೋಗಿದ್ದೀಯಲ್ಲ?
ಹ್ಮ್
ಹೌದು, ಅವ್ರು ಮಾತಾಡ್ಸ್ಕೊಂತ ಅವ್ರ ಜೊತೆ ಮಾತಾಡ್ಕೊ ಹೋಗ್ತಾನೆ.
ಹ್ಮ್
ಮತ್ತೆರಡು ತಿಂಗಳಾದ್ಮೇಲೆ ಘಾರ್ಗಿ ಅಂತ ಒಬ್ರು ಇದ್ರು, ಅವ್ರು ಕರ್ಕೊಂಡು ಹೋದ್ರು ಬಾ ಅಂತ ಹೋದ್ರು.
ಹ್ಮ್ ಹ್ಮ್
ಎಸ್, ಆದ್ರೆ ಒಂದು ಆಮೇಲೆ ಹಿಂಗೆ ಕುಡಿದಾನೆ ಏನೋ ಡೌಟ್ ಬಂತು ಅವ್ರಿಗೆ. ನಾ ಹೇಳಿದೆ ಒಂದು ವರ್ಷದವರೆಗೆ ಮಾಡ್ಕೊಳಂಗಿಲ್ಲ, ಯಾಕಂದ್ರೆ ಅವ್ರು ಕ್ಲಿಯರ್ ಆಗ್ಬೇಕು.
ಹ್ಮ್
ಕೊಟ್ಟ ಮೇಲೆ ನಾವು ಹಿಂಗೆ ತಿಳ್ಕೊಂಡಿದ್ವಿ, ಹಿಂಗಿತ್ತು, ಆಗ್ಬಾರ್ದು, ನನ್ನ ಸ್ಥಿತಿ ಹಿಂಗದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ವರ್ಷದ ನಂತರ ಎಲ್ಲರಿಗೂ ಖಾತ್ರಿ ಆಯ್ತು, it's okay.
ಹ್ಮ್
ಅಷ್ಟ್ರಾಗ ಬಿಟ್ಟಾನ ಅಂತ ತಿಳ್ಕೊಂಡು ಮತ್ತೊಂದು ನಾಲ್ಕೈದು ಮಂದಿ ನಡ್ರಕ್ಕೆ ಬಂದರೆ, ಹ್ಞೂ ನಿನ್ನ ಮನೆ ಕೊಡ್ತೀನಿ, ಇವನ್ ಕೊಡ್ತೀನಿ, ಇದನ್ನ ಅವೆಲ್ಲ ಏನು ಆಸೆ ಬೇಕಲ್ಲ.
ಹ್ಮ್
ನನ್ನ ಆಸೆ ಏನೂ ಇಲ್ಲ,
ಹ್ಮ್
ನಾನು ಹೊಂದ್ಕೊಂಡು ಹೋಗ್ಬೇಕಷ್ಟ.
ಹ್ಮ್
ಹಿಂಗಾಗಿ ಅದು ಆ ಭಾಗ ಏನು.
ಆಮೇಲೆ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್, ನೀವಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದೀರಿ ಅಂತ ಕೇಳಿದೆ.
ಆ ಶಿರಹಟ್ಟಿಯಲ್ಲಿ ಅಂದರೆ ಆಕೆ ಹಿಂದಿದ್ಲು, ನಾನು ಅಷ್ಟೊತ್ತಿಗೆ ಮುಗಿಸಿ ನಾನು ಗದಿಗೆ ಬಂದುಬಿಟ್ಟಿದ್ದೆ.
ಶಿರಹಟ್ಟಿಯಲ್ಲಿ. ಹಾ. ಓಕೆ.
ಹಿಂಗಾಗಿ ಏನೂ ಗೊತ್ತಿರಲಿಲ್ಲ.
ಹಾ ಹಾ
ಮದುವೆ ಆದಮೇಲೆ ಆಕೆ ಅಲ್ಲಿ ಹಾಲು ತರ್ಲಿಕ್ಕೆ ಬರ್ತಿದ್ಲು, ಅಲ್ಲಿ ಕೋಟೆ ಹತ್ರ ಬರ್ತಿದ್ಲು, ಅದೆಲ್ಲ ನೆಕ್ಸ್ಟ್ ಮದುವೆ ಆದಮೇಲೆ.
ಓಕೆ. ಹಾ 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 ಹಾ
ಅದಕ್ಕೂ ಮೊದಲು ನನಗೇನು ಗೊತ್ತಿಲ್ಲ. ಬಟ್ ಇವರ ಅಜ್ಜ is the famous.
ಹಾ ಹಾ ಓಕೆ.
ಅಜ್ಜ ತಿಪ್ಪಣ್ಣ ಭಟ್ರು ಅಂದ್ರೆ ಬ್ರಹ್ಮಾನಂದ್ರ ಏನಿದ್ರು, ಬ್ರಹ್ಮಾನಂದ is the famous.
ಹ್ಮ್ ಹ್ಮ್ ಹ್ಮ್
ಬ್ರಹ್ಮಾನಂದರ ಸು ಇದು ಶಿಷ್ಯಂದ್ರಾಗಿ ಎಂಟು ವರ್ಷಕ್ಕೆ ಅವ್ರ ಕಡೆ ಹೋದವರು
ಹ್ಮ್ ಹ್ಮ್
ಯಾರು? ತಿಪ್ಪಣ್ಣ ಭಟ್ರು. ಆವಾಗ ಒಂದೇನಂದ್ರು, ಈ ಏರಿಯಾ ಏನದಲ್ಲ ನಮ್ಗೆ ಏನೂ ಬೇಡ ಅಂತ ಅಂದ್ಕೊಳ್ಳಿ, ಹಂಗೆ ಕನ್ಯಾದಾನ ಮಾಡಬಾರ್ದು, ಅದಕ್ಕೆ ಈ ಭೂದಾನನೂ ಅವ್ರು ಮಾಡೋರು.
ಹ್ಮ್ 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 ಇದು ಅವ್ರು ಕೊಟ್ಟಿದ್ದು. ಓಕೆ.
ಒಂದು ಸಾವಿರ ರೂಪಾಯಿ ಗುಂಟ ಐತೆ.
ಒಂದು ಈಗಿರೋ ಜಾಗ ಎಷ್ಟಿದೆ ಸರ್ ಇದು?
ಈ ನಾಲ್ಕು ಗುಂಟ, ನಾಲ್ಕು ಗುಂಟದಾಗ ಎರಡು ಗುಂಟ ನಾವು ಅದೇವು, ಎರಡು ಗುಂಟ ಅವ್ರಿದಾರೆ,
ಓಕೆ. ಹಾ.
ಎರಡು ಗುಂಟ ಅಷ್ಟೆ.
ಒಂದು ಸಾವಿರ ರೂಪಾಯಿ ಗುಂಟೆ,
ಹ್ಞೂ
ಇಮ್ಯಾಜಿನೇ ಮಾಡೋಕ್ಕಾಗಲ್ಲ.
ಮಾಡೋಕ್ಕಿಲ್ಲ.
ಹಾ.
ಅವಾಗ ನಾ ಇಡೀ ಮನೆ ಕಟ್ಟಿದ್ರೆ ನಾನು ಎಂಬತ್ತು ಸಾವಿರ ರೂಪಾಯಿಗೆ.
ಇದು
ಹ್ಞೂ ಈಗ ಬರೀ ರಿಪೇರಿಗೆ ಲಕ್ಷ ಗಟ್ಟಲೆ ಬೇಕಾಗ್ತದೆ.
ಹಾ.
ಹಿಂಗಾಗಿ ಇವ್ರು ಅವರು ಆ್ಯಕ್ಚುಲಿ ಅವರು ತೀರ್ಕೊಳ್ಳೋ ಮುಂದೆ ಬ್ರಹ್ಮಾನಂದ್ರ ಕೇಳಿದರು, ಜಲ ಸಮಾಧಿ ತಗೊಳ್ಳೋಕ್ಕಿಂತ ಪೂರ್ವದಲ್ಲಿ ಶಿಷ್ಯಂದ್ರನ್ನೆಲ್ಲ ಕೂಡಿಸಿ ಏನು ಬೇಕಂದಾಗ ತಿಪ್ಪಣ್ಣ ಭಟ್ರು ಕೇಳಿದ್ದೇನೆಂದ್ರೆ, ನಾವು ಸಾಯೋವರೆಗೂ ನನ್ನ ನಾಲ್ಗೆ ಮೇಲೆ ಶ್ರೀರಾಮನಾಮ ಜಪ ಇರಿಬೇಕು ಅಷ್ಟ, ಏನು ಬೇಡ.
ಓ. ಹ್ಮ್
ಇಲ್ಲ ಔಟ್ ಹೌಸ್ನಾಗ ತೋರಿಸಿಂದಲ್ಲ ಅಲ್ಲಿದ್ದರು ಅವ್ರು, ತೊಂಬತ್ನಾಲ್ಕು ವರ್ಷ ಇದ್ದರು, ಇಲ್ಲಿ ಬಂದಿದ್ರು. Is extraordinary person.
ಹ್ಮ್ ಈಗ ನಿಮ್ಮ ಮನೆಗೆ ಹೆಚ್ಚು ಕಡಿಮೆ ಅಣ್ಣವ್ರದ್ದು ಮದುವೆ ಆಗಿತ್ತು, ಆಮೇಲೆ ನೀವು ಮದುವೆ ಆದ್ರಿ.
ಹೌದು ಹೌದು ಹೌದು.
ಆ, ಒಂದೇ ಗೂಡಿನ.
ಮೂರು ಮಂದಿ ಅಕ್ಕಂದ್ರ ಮದುವೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ಕುಂದ್ರಳ್ಳಿಯಲ್ಲಿ ಹೊಲ ಇತ್ತು.
ಹ್ಮ್
ನಮ್ಮವ್ವ ಹೇಳಿದ್ಲು, ಎಷ್ಟಕ್ಕೆ ತಗೋತೀರಿ ಏನು ತಗೋತೀರಿ ಪ್ರಶ್ನೆ ಇಲ್ಲ, ಮಗಳ ಮದುವೆಗೆ ಯಾವುದೇ ರೀತಿ ಅಡಚಣೆ ಬರದಂಗೆ ಅಷ್ಟು ರೊಕ್ಕ ಕೊಡ್ಬೇಕು ಬಸ್, ರೇಟ್ಗೆ ಏಟ್ ಪ್ರಶ್ನೆ ಇಲ್ಲ.
ಹ್ಮ್ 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 ಹ್ಮ್
ಹಿಂಗಾಗಿ ಅಲ್ಲಿ ಹೊಲ ಮಾರಿ ಮೂರು ಮಂದಿ ಹೆಣ್ಮಕ್ಳು ಮದುವೆ ಮಾಡಿಲ್ಲಕ್ಕೆ.
ಹ್ಞೂ.
ಬಟ್ಟೂರಾಗೈತಿ, ನಮಗದು ಗೊತ್ತಿರಲಿಲ್ಲ, ಈಗ ಗೊತ್ತಾಗೈತೆ. ನಾವು ಒಂದು ಇಲ್ಲಿವರೆಗೆ ನಾವು ಯಾರೂ ಯೂಸ್ ಮಾಡಿಲ್ಲಲ್ಲ, ಸ್ಕೂಲಿಗೆ ನಾವು ಕೊಡ್ತೀವಿ
ಈಗ ಶಾಲೆಗೆ.
ಶಾಲೆಗೆ.
ಅದ್ಭುತವಾದ ಡಿಸಿಷನ್. ಹಾಂ,
ಇದು ನಮ್ಗೆ ಖುಷಿ ಅದ.
ಓಕೆ. ಅಮ್ಮ ಎಷ್ಟು ವರ್ಷ? ಬದುಕಿ?
ಅರವತ್ತೈದು ವರ್ಷ ಇದ್ರು ಅವರು, ಅರವತ್ತೈದು ವರ್ಷ ಇದ್ದು.
ಅರವತ್ತೈದು ವರ್ಷ ಇತ್ತು. ನೀವು ಅವಕ್ಕ ಎಲ್ಲ ಸೆಟ್ಲ್ ಆಗಿದ್ರಿ ಎಲ್ಲ ಎಲ್ಲರೂ.
ಹ್ಞೂ, ಎಲ್ಲ ಎಲ್ಲ ಈವನ್ ನಮ್ಮ ತಾಯಿ ಮನಿ ಏನು ಅಲ್ಲಿ ಬಟ್ಟೂರಾಗಿನ ಮನೆ ಮಾರಿದ್ಲು, ಆಕೆಗೆ ಅದು ಫೀಲಿಂಗ್ ಇತ್ತು, ನಮ್ಮ ಮನೆ ಸಹಿತ ಮಾರಿದೆ ಅಂತ.
ಹ್ಞೂ ಹ್ಞೂ.
ಅದಕ್ಕೆ ಮೊಟ್ಟ ಮೊದಲು ಮನೆ ಕಟ್ಟಿದ್ದು ನಮ್ಮ ತಾಯಿ ಇರುವಾಗಲೇ ಕಟ್ಟಿದ್ದು.
ಹಾಂ ಹಾಂ. ಓಹೋ, ಈ ಮನೆಗೆ ಎಷ್ಟು ವರ್ಷ ಇದ್ರಿ ಸರ್ ಹಾಗಾದ್ರೆ?
ಹೌದು, ಭಾಳ ವರ್ಷ, nineteen eighty one Eighty ಒನ್ಲೇ ಕಟ್ಟಿದೆ.
okay. ಹಾಂ
ನಮ್ಮ ತಾಯಿನ ಇಲ್ಲೇ ಕರ್ಕೊಂಡು ಬಂದೆ. ಅದು ಬಂದಮೇಲೆ ಎರಡು ಮೂರು ವರ್ಷ ಇದ್ಲಕ್ಕೆ ತುಂಬ ಖುಷಿಯಿಂದ ಇದ್ಲು.
ಹಾಂ ಹಾಂ. ನಿಮ್ಮ ಏಳಿಗೆ ನೋಡಿ ಖುಷಿ ಪಟ್ಟರು.
ಎಸ್ ಎಸ್ ಎಲ್ಲ ಆಕೆ ಖುಷಿ ಇತ್ತು.
ಹಾಂ
ಎಲ್ಲ ಮಕ್ಕಳು ಇಂಟೆಲಿಜೆಂಟ್ ಇದ್ದರು.
ಹಾಂ.
ಈವನ್ ಮೆಡಿಕಲ್ಗೆ ನಮ್ಮ ತಮ್ಮ ಸೆಲೆಕ್ಟ್ ಆದರೆ ಅವಾಗ ಎರಡು ನೂರ ಮೂವತ್ತೆರಡು ರೂಪಾಯಿ ಫೀಸ್ ಇಲ್ಲ.
ಹ್ಞೂ ಹ್ಞೂ
ಅದನ್ನು ತರ್ಬೇಕಾದ್ರೆ ಏನೆಲ್ಲ ಕಷ್ಟಪಟ್ಟು ಬಳ್ಳಾರಿಗೆ ಸಿಗ್ತೀವಿ ತೊಗೊಂಡು ಬಂದು ನಮ್ಮ ಮಾಮ, ಎರಡನೇ ಮಾಮ ಹೆಲ್ಪ್ ಮಾಡಿದ್ರು, ದೊಡ್ಡ ಮಾಮ ಹೆಲ್ಪ್ ಮಾಡಿದ್ರು. ಫೀಸ್ ಬರೇ ಅಂದ್ರೆ ನೀವು ಓದೋದು ಆನ್ ಏನು ಏನೂ ಇಲ್ಲ. But is throughout first rank everything is M B B S ಮುಗಿಸಿದ. ಮುಗಿಸಿದ ಮೇಲೆ ಮುಂದೇನು then ಬಾಂಬೆಗೆ ಅಲ್ಲಿ ವಿವೇಕಾನಂದ ಹಾಸ್ಪಿಟಲ್ನಲ್ಲಿ ಹೋದ. ಅಲ್ಲಿ ಹೋದ ನಂತರ ಇಸ್ದ ಇಸ್ದಾ ವಿಲೇಜ್ ಅಂತ ಬರ್ತದೆ ಬಾಂಬೆದಿಂದ. ಇವ ಸೈಕಲ್ನಿಂದ ಸ್ಟೇಷನ್ ತನಕ ಬರವ, ಅಲ್ಲಿ ಸೈಕಲ್ ಇಡವ, ಮತ್ತು ಟ್ರೈನ್ ಹತ್ತವ, ಅಲ್ಲಿ ಹೋಗವ.
ಹ್ಞೂ
ಇಸ್ದಾ ವಿಲೇಜ್ದಲ್ಲಿ ಒಂದ್ಸಲ ಏನಾಯ್ತು, ನಾನು ಹೋದಾಗ ಎಲ್ಲ ಕನ್ನಡಿಗರನ್ನ ಹೊಡೆದು ಓಡಿಸ್ಬೇಕು ಅಂತ ಬಂತ.
ಹ್ಞೂ ಹ್ಞೂ
ಬಾಳ್ ಠಾಕ್ರೆ ಯಾರಿದ್ರು
ಹ್ಞೂ
ಆವಾಗ ಇವನು ಹೊಡೆದು ಓಡಿಸ್ಲಿಕ್ಕೆ ತಯಾರಾಗಲಿಲ್ಲ ಅಲ್ಲಿ ಜನ.
ಹ್ಞೂ ಹ್ಞೂ ಹ್ಞೂ
ಯಾಕೆ? ಇವ ಎಷ್ಟು ಪಾಪ್ಯುಲರ್ ಆಗಿದ್ದಂದ್ರೆ ಒಂದು ಡಿಲಿವರಿ ಕೇಸ್ ಏನು ಅಷ್ಟೊತ್ತಿಗೆ ಮದುವೆ ಆಗಿತ್ತು. ಡಿಲಿವರಿ ಕೇಸ್ ಏನೋ ಬಂದ ಕೂಡ ಹೆಂಡತಿಗೆ ಹೇಳಿದ, ಆಕೆಗೆ ಮುಂದೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಮನೆಯೊಳಗೆ ಕರಿ ಅಂತ. ಡಿಲಿವರಿ ಕೇಸ್ ಸಕ್ಸಸ್ಫುಲ್. ಇವ ಡಾಕ್ಟರ್ ಅಂತ ಗೊತ್ತಾತು ಊರಾಗ.
ಹ್ಞೂ ಹ್ಞೂ ಹ್ಞೂ
ಜನ ಅವ್ರು ರೆಸ್ಪೆಕ್ಟ್ ಕೊಟ್ಟರು. ಇವ ಏನು ಮಾಡಿದ, ಪ್ರತಿಯೊಬ್ಬರು ಇದಕ್ಕೆ ಮಾಡ್ಸ್ಕೊಂಡು ಬರ್ಬೇಕಂದ್ರೆ ಐದು ರೂಪಾಯಿ ಫೀಸ್ ಅವ್ರಿಗೆ ಹೋಗ್ತಿತ್ತು. ಇವ ಏನಿಲ್ಲ, ಎಷ್ಟು ರೊಕ್ಕ, ಐವತ್ತು ಪೈಸಾನೋ, ಇವನ್ ಫೀಸ್ ಐವತ್ತು ಪೈಸಾ.
ಹ್ಞೂ
ಐವತ್ತು ಪೈಸಾ ಹೆಂಗೆ ಅಂದ್ಕೊಳ್ಳಿ, ಅವ ಹೇಳ್ತಿದ್ದ ಮೂವತ್ತು ಪೈಸಾ ಗುಳಿಗೆ ಖರ್ಚು,
ಹ್ಞೂ
ಮತ್ತು ಇಪ್ಪತ್ತು ಪೈಸಾರ ಯಾಕೆ ತಗೋತೀರಿ?
ಹ್ಞೂ
ಇಲ್ಲ, ನಾವು ಹೋಗಿ ಬಂದು ಅಲ್ಲಿ ಕಲೆಕ್ಟ್ ಮಾಡಿ ಅಲ್ಲಿ ಕೊಡ್ಬೇಕಾಗ್ತದೆ, ಅದ್ರ ಸಲುವಾಗಿ ಐವತ್ತು ಪೈಸಾ. ಇಡೀ ಊರವ್ರೆ ಡಾಕ್ಟರ್ ಮನೆ ಅಂದ್ರೆ ಫೈನ್. ನಾವು ಅಲ್ಲಿ ಹೋದಾಗ ಸ್ನಾನಕಲ್ಲಿ ಕಾಮನ್ ಇದ್ವ ಲೆಟ್ರನ್ನ, ಏ ಡಾಕ್ಟರ್ ಅಣ್ಣಾರು ಬಂದಾರ ಅವ್ರು, ನಾವು ಎಲ್ಲರೂ ಬಿಟ್ಟು ನಿಂದ್ರವ್ರು, ನಾಡ್ದು ಒಂದೇ ಸಾಕಪ್ಪ ನಾಲ್ಕೈದು.
ಹ್ಞೂ
is very popular, ಬಿಡ್ಲಿಕ್ಕೆ ತಯಾರಿಲ್ಲ. ಆ್ಯಂಡ್ ಅವ ಅಲ್ಲಿ ಎಮ್ ಎಸ್ ಮುಗಿಸಿದ. ಎಮ್ ಎಸ್ ಮುಗಿಸಿ ಇಂಗ್ಲೆಂಡ್ಗೆ ಹೋದ. ಇಂಗ್ಲೆಂಡ್ನಲ್ಲಿನೂ ಕೂಡ ಒಂದು ಎರಡು ವರ್ಷ ಇದ್ದ. ಆಮೇಲೆ ಮತ್ತೆ ಬಂದಮೇಲೆ ಇಸ್ದಾ ಇದಕ್ಕೆ ಹೋದ. ಅಲ್ಲಿಂದ ಮತ್ತೆ ವಾಪಸ್ ಬಂದ. ಯಾಕಂದ್ರೆ ಅಲ್ಲಿ ಹುಡುಗರು ಕಲಿಯೋದಿಲ್ಲ, ಕಲೀಲಿಲ್ಲ ಅಂದ್ರೆ ನನ್ನ ನಾಲೆಜ್ ಡಲ್ ಆಗ್ತದೆ, ನನ್ನ ಜ್ಞಾನ ಕಡಿಮೆ ಮಾಡ್ಕೊಳಕ್ಕೆ ತಯಾರಿಲ್ಲ. ಒಂದು ಇಲ್ಲಿ ಬಂದ ಎಸ್ ಡಿ ಎಮ್ದಲ್ಲೇ anatomy head of department is now is very nice. ಹಿಂಗಾಗಿ ಇವನು ನನ್ನ ಇನ್ನೊಬ್ಬ ತಮ್ಮನು ಕೂಡ, ಅವ ಐದು masters degree throughout first rank.
ಓ ಹಾಂ.
Visakhapatnam is top most class one officer ಇದ್ದ.
ಹ್ಞೂ
ಆ್ಯಂಡ್ ಮದುವೆ ಮಾಡಿದ, then resign ಮಾಡಿದ. ಯಾಕಂತ ಕೇಳಿದೆ, ಇಲ್ಲಿ ಇಂಗ್ಲೀಷ್ ಆ್ಯಂಡ್ ಹುಡುಗರಿಗೆ ಇಲ್ಲಿ ಕಲಿಯೋದು ಸಮಸ್ಯೆ ಅದ. ನಾನು ಅಲ್ಲಿ ಏನೇ ಕೆಲಸ ಮಾಡಿದ್ರೆ ಎಲೆಕ್ಷನ್ ಚೇಂಜ್ ಆಯ್ತು, ಬೇರೆ ಆರಿಸಿ ಬಂದ ಅಂದ್ಕೂಡೇನ ನನ್ನ ಪ್ಲ್ಯಾನ್ ಏನವ, ಸೌತ್ ಇಂಡಿಯಾಸ್ ಓನ್ಲಿ ಪರ್ಸನ್, ನನ್ನ ಪ್ಲ್ಯಾನ್ ಎಲ್ಲನೂ ಮೂಲ್ಯಾಗ ಒಗೆದು ಬಿಡ್ತಾರೆ.
ಹ್ಞೂ ಹ್ಞೂ
ಇದು ಸಮುದ್ರದಾಗ ಸಣ್ಣ ಹುಡುಗರು ದಂಡಿಯೊಳಗೆ ಉಸುಗಿನಾಗ ಆಟ ಆಡಿದ ಕೂಡಲೇ ಒಂದು ತೆರಿ ಬಂದ್ರೆ ಹೆಂಗೆ ಹೋಗ್ತದಲ್ಲ, ಹಂಗೆ ನನ್ನ ಪ್ಲ್ಯಾನ್ ಎಲ್ಲ ಹೋಗ್ತಾವೆ. ನಾ ದುಡ್ಡು ಮಾಡ್ಬೋದು, ಆದ್ರೆ ನನ್ನ ಐಡಿಯಾಸ್ ಏನು ಉಳಿಯಂಗಿಲ್ಲ. ಅದಕ್ಕೆ ರಿಸೈನ್ ಮಾಡ್ತೇನೆ. ರಿಸೈನ್ಡ್. ಬಳ್ಳಾರಿಗೆ ಬಂದ, ಈಗ ರಿಲೇಟಿವ್ಸ್ ಎಲ್ಲ ದೂರ ಆಗಿಬಿಟ್ರೆ, ಮದುವೆ ಮಾಡ್ಕೊಂಡು ಬಂದ.
ಹ್ಞೂ
ಬಟ್ ನಾವು ಹೇಳ್ದೆ English spoken and grammar class start ಮಾಡಿದ್ರು.
ಹ್ಞೂ
ಇವತ್ತು is well known person.
Okay.
ಮತ್ತು ಅವನ ಮೇಲೆ ಕಂಡೀಷನ್ ಇಪ್ಪತ್ತೈದು ಹುಡುಗರಿಗಿಂತಲೂ ಇಪ್ಪತ್ತಾರನೇದು ಒಂದು ತೊಗೊಳಂಗಿಲ್ಲ ಅವ.
ಹ್ಞೂ
ಇಪ್ಪತ್ತಾರು ಇಲ್ಲ, ಮೂರು ತಿಂಗಳ ನಂತರ ಬಾ.
ಈಗಲೂ ನೀವೆಲ್ಲ ಒಂದು ಕಡೆ ಸೇರ್ತೀರಿ?
ಚಾಯ್ಸ್ ಬೇರೆ ಬೇರೆ ಫಂಕ್ಷನಲ್ಲಿ ಸೇರ್ತೀವಿ
ಹಾಂ, ಸೇರ್ತೀರಿ. ಹಾಂ, ಆ ದಿನಗಳನ್ನ ನೆನಪು ಮಾಡ್ಕೋತೀರಿ.
ಚಾಯ್ಸ್ ಮಾಡ್ತೀವಿ, ಮಜಾವನ್ನು ಮಾಡ್ತೀವಿ.
ಹಾಂ ಹಾಂ
ಆಮೇಲೆ ಏನೇನು ಮಾಡಿದ್ವಿ ನೆನ್ಪು ಮಾಡ್ಕೊಳ್ತೀವಿ, ಆಟ ಹೆಂಗೆ ಆಡಿದ್ವಿ ಮಾಡ್ಕೊಳ್ತೀವಿ.
ಹಾಂ
ಆಮೇಲೆ ಅವ್ರ ಮಕ್ಕಳು ಮೊಮ್ಮಕ್ಳಿಗೆ ಮಜಾ ಅನ್ನಿಸ್ತದೆ, ಎಲ್ಲ ಹಿಂಗೆಲ್ಲ ಮಾಡಿದ್ರು ಅಂತ.
ಹಾಂ
ಇವತ್ತು ಕೂಡ ತುಂಬ ಖುಷಿಯಿಂದ.
ಹ್ಞೂ
ಆಮೇಲೆ ಮೂರು ನಮೂನೆ ಕ್ವಾಲಿಟಿ ಇರ್ತಾರೆ, ಹೆಣ್ಮಕ್ಳು ತಮ್ಮ ಕೂಡ ಇರ್ತಾರೆ, ನಾವು ನಮ್ಮ ಇದಾಗಿರ್ತೀವಿ.
ಹ್ಞೂ
ಸಣ್ಣ ಹುಡುಗರು ಅವರಲ್ಲೆಲ್ಲ ಆಟ ಆಡ್ಲಿಕ್ಕೆ ಹೋಗ್ತಾರೆ.
ಅದ್ಭುತ. ಹಾಂ,
And it's very happy. And ಎಲ್ಲರೂ ಕೂಡ ಊಟ ಮಾಡ್ತೀವಿ ಇವತ್ತು ಕೂಡ ಯಾವ ದೃಷ್ಟಿಯಿಂದ
ಸಾರ್ಥಕ ಜೀವನ.
ಹಾಂ. ಆಮೇಲೆ I I T ಮುಗಿಸಿದ ನಮ್ಮ ಅಣ್ಣನ ಮಗ I I T ಮುಗಿಸಿ ಇಂಗ್ಲೆಂಡ್ದಾಗ ಇದ್ದಾನೆ. ಅವ ಕೂಡ ಹೇಳ್ತಾನೆ, ಅಜ ನೀನು ಇಂತಿಂಥವೆಲ್ಲ ಹೇಳ್ತೀಯಲ್ಲ, ನನಗೆ I I T ಒಳಗೆ ಹೆಲ್ಪ್ ಆಗ್ತದ. ನನಗೆ ಗೊತ್ತಿಲ್ಲ I I T portion ಏನದ ಅಂತ. ಅದು ಅವ್ರಿಗೆ ತುಂಬ ಹೆಲ್ಪ್ ಆಗ್ತದೆ. ಎಲ್ಲರೂ ಊಟಕ್ಕೆ ಕೂತಿದ್ವಿ, ಹಬ್ಬ, ಸುಮಾರು ಒಂದು ಮನೆಯಲ್ಲಿ ಇಪ್ಪತ್ತು ಮಂದಿ ಆಗಿದ್ವಿ. ಎಲ್ಲರಿಗೂ ಬಡಿಸಿದ್ರು. ಈಗ ಊಟ ಮಾಡೋದಕ್ಕಿಂತ ಮೊದಲು, ಯಾಕಂದ್ರೆ ಎಲ್ಲರೂ ಕೂತ ಮೇಲೆ ನಮ್ಮಲ್ಲಿ ಒಬ್ಬೊಬ್ಬರು ಹಿಂಗೆ ನಡುವು ತಿನ್ನಂಗಿಲ್ಲ ರೀ, ಎಲ್ಲರೂ ಎಸ್ ಅಂತ ಅಂದಮೇಲೆ ಕೊಡೋದು. ಒಂದು ಪ್ರಶ್ನೆ, ಈಗ ಅದ್ರಾಗ ಏನು ತೆಗೆದ್ರೆ ರುಚಿ ಹತ್ತದ ಉತ್ತರ ಹೇಳಿದ ಮೇಲೆ ಊಟ ಮಾಡೋದಲ್ಲ.
ಹ್ಞೂ ಹ್ಞೂ
ಗದ್ಲ ಹಿಡ್ತಲ್ರಿ. ಒಬ್ರಂದ್ರೆ ಉಪ್ಪು ತೆಗಿಬೇಕಂದ್ರೆ, ಒಬ್ರು ತಮಗೆ ಯಾವ್ದು ಬೇಡ ಅದನ್ನು ತೆಗಿಬೇಕಂದ್ರೆ, ಒಬ್ರು ಕೋಸಂಬರಿ ತೆಗಿಬೇಕಂದ್ರೆ, ಒಬ್ರು ಇದನ್ನು ತೆಗಿಬೇಕಂದ್ರೆ, ಇಲ್ಲ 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 ಇಲ್ಲ. ಕೊನೆಗೆ ಎಲ್ಲ ಉತ್ತರ ಮುಗೀತಲ್ಲ, ನೀವು ಯಾವ ಉತ್ತರ ಸರಿ ಇಲ್ಲ ಅಂದ.
ಹ್ಞೂ
ಮತ್ತೆ ಏನು ತೆಗೆದ್ರು ಅಂದ್ರೆ ಮತ್ತೆ ಏನು ಹೇಳ್ಬೇಕು ಅಂದ್ರೆ ಬಾಯಿ ತೆಗೆದ್ರೆ ರುಚಿ ಆಗ್ತದೆ ಅಂತ ನೋಡಿ.
ಹ್ಞೂ
ಇಲ್ಲ, ಇದು ವೆರಿ ಇಂಟ್ರೆಸ್ಟಿಂಗ್ ರೀ ಇದು.
ಹಾಂ, ಆರಾಮದಲ್ಲ.
ಏನು ಮೇಡಮ್ ತೋರ್ಸೋಣ ಹೆಂಗೆ? ಆಯ್ತು ಆಯ್ತು ಆಯ್ತು, ರೈಟ್. ಏನು ಚಲೋ ಆಗೈತಿ ರೆಕಾರ್ಡ ಆತು.
ಇದು ರಾಮ, ಇವು ಭರತ, ಇದು ಭರತಂದ ಇದು ಪಾದಕ ಇಸ್ಕೊಳಿಕತ್ತಾನ.
ಹ್ಞೂ ಹ್ಞೂ ಹ್ಞೂ
ರಾಮನಿಂದ ಪಾದಕವನ್ನು ಭರತನಿಗೆ ಕೊಡ್ತಾ ಇದ್ದಾನೆ.
ಆಹಾ.
ಅಲ್ಲೇ ಲಕ್ಷ್ಮಣ ಮತ್ತು ಸೀತಾ ಇದ್ದಾರೆ.
ಹ್ಞೂ ಹ್ಞೂ
ಲಕ್ಷ್ಮಣ, ಸೀತಾ, ರಾಮ, ಭರತ.
ಈಗ ಹೋಗ್ಯಾಳಂತೆ. ನೀ ಹ್ಞೂ
ಹ್ಞೂ ನೋಡಿ.
ಇದು ಹನುಮಾನ್, ಹನುಮಾನ್ ಇಲ್ಲೇ.
ನೀ ಡೈರೆಕ್ಟ್ ಹೋಗಿ ಹೊಳ್ಳಿ ಬರೋ ಕರ್ಕೊಂಬ ಅಷ್ಟೊಂದೇನೆ.
ಓಕೆ.
ನೇಚರ್ ಹಿಂಗದ, ಅವಂಗ ಇಡೀ ರಾಜ್ಯ ಸಿಕ್ಕರು ಕೂಡ ತನ್ನ ಅಧಿಕಾರವನ್ನು ಭರತನಂತ ಅವನಿಗೆ ಹುಡುಕಿ ಕೊಡೋದ್ರಿಂದ ನೇಚರ್ ಬ್ಯೂಟಿಫುಲ್ ಕಾಣ್ತದೆ, ಸ್ಪಾಯ್ಲ್
ಹಾಂ,
ಓ, ಇದು ಅದರ ಅರ್ಥ.
ಆಗೋದಿಲ್ಲ.
ನೋಡಿ, ಇನ್ನೊಂದ್ಸಲ ಆಕಿನ ಫೋನ್ ಟ್ರೈ ಮಾಡುವ, ಇದ್ದಿದ್ಲಂದ್ರೆ ಎತ್ತಾಳ.
ಇದು ಆ್ಯಕ್ಚುಲಿ ಇಪ್ಪತ್ತು ನಿಮಿಷ ಮುಗಿಸಿಬೋದು ಪೇಂಟಿಂಗ್, ಇಪ್ಪತ್ತು ನಿಮಿಷ ವಾಟರ್ ಕಲರ್.
ಹ್ಞೂ, ಎಷ್ಟು?
ಇವರ ಅಮ್ಮ ಅವ್ನು ಬೆಕ್ಕ ಹಿಡ್ಕೊಂಡು ಕುಂದಿರ್ತಿದ್ದ, ಅದು ಒಳಗೆ ಬರ್ತೀಯಲ್ಲ ಅಂತಂದ್ರೆ ಆ ಎಕ್ಸ್ಪ್ರೆಷನ್ ನೋಡ್ರಿ, ಈ ಎಕ್ಸ್ಪ್ರೆಷನ್ಸ್ ಇಮ್ಮಿಡಿಯೇಟ್ಲಿ ಕ್ಯಾಚ್ ಆಯ್ತಾ.
ಹ್ಞೂ ಹ್ಞೂ
ಅಲ್ಲೇ ಕಲರ್ದಾಗ ನಾನು ಫಿನಿಶ್. ಈಗ ಅವ ಅಮೇರಿಕಾದಾಗ ಅದಾನ, ನಾಯಕ್ ನಾಯಕ್ ಅಂತ.
ಈ ಹುಡುಗ.
ಸರ್ ಎಷ್ಟು ಫಾಸ್ಟ್ ಮಾಡ್ತೀವಿ ಅಂದ್ರೆ ಅನ್ಇಮ್ಯಾಜಿನಬಲ್.
ಹ್ಞೂ.
ಇದನ್ನೆಲ್ಲಿ ಇಲ್ರಿ ಸರ್ ಇದನ್ನ
ಹ್ಞೂ ಇಲ್ಲಿ ಇಟ್ಟು ಇಲ್ಲಿ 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 ತೆಗಿತೀನಿ.
ಜಾದು ಆಗೋಯ್ತು.
ಅನಿಸಿದ್ರೆ
ಅದ್ಭುತ.
ಈಗ ಇನ್ನೊಂದು ಆ್ಯಂಗಲ್ ಬೇಕು ನಿಮಗೆ, ಹೌದಲ್ಲ?
ಹಾಂ,
ಇದು ಒಂದು ಆ್ಯಂಗಲ್ ಇದೆ ಆಯ್ತಾ? ಈಗ ಇನ್ನೊಂದು ಆ್ಯಂಗಲ್ ಅಂತ.
ಮೋಸ್ಟ್ಲಿ ಅವರೆಲ್ಲ ಆ್ಯಂಗಲ್ಗಳು ನೋಡಕ್ ಸಿಕ್ಕಿದ್ದು ನಿಮ್ಮ ಒಬ್ಬರಿಗೆ ಅನ್ಕೊಂಡಿದ್ದೀನಿ ನಾನು.
ಹ್ಞೂ ಅದ್ರದ್ದು ಅಲ್ಲ, ಅದ್ರದ್ದು ಅವ್ರದ್ದು ಒಂದು ಸುಮಾರು ಒಂದು ನಲ್ವತ್ತೈವತ್ತು ಪಿಕ್ಚರ್ ಇದಾವೆ ಸರ್, ನೀವು ತೆಗಿಬೋದು.
ತುಂಬಾ ಹತ್ರದಿಂದ ಎಲ್ಲ ಭಾವನೆಗಳ ಸಮೇತ. ಹಾಂ.
ಭಾವರೇಖೆಯಲ್ಲಿ ಬಂದರೆ ತೊಗೊಂಬರ್ರೆ.
ಯಾರನ್ನ ಮಾತಾಡ್ಸ್ತಾ ಇದಾರೆ ಅಂತಂಗಿದೆ, ಯಾರೋ ಬಂದವ್ರೆ ಮಾತಾಡ್ತಿದಾರೆ ಅಲ್ಲ?
ಅವ್ರನ್ನೇ ಸರ್ನ ಮಾತಾಡ್ಸಾರ, ಇವ್ರು ಇತ್ತ ಕುಂತಾರ, ಅವ್ರ ಅತ್ತ ಕುಂತಾರ.
ಹೌದು.
ಹ್ಞೂ ಒಂದು ಈ ರೀತಿ ಸೋ ಮೆನಿ ಥಿಂಗ್ಸ್ ಅವ್ರ ಜೊತೆಗೆ ಕೂತಾಗ, ಈಗ ಇನ್ನೊಂದು ಅವ್ರ ಜೊತೆ ಕಲ್ತಾಗ ನೀವು ತೆಗಿಯೋ ಒಂದು ಚಿತ್ರ ತೆಗಿಬೇಕಾರೆ ಚಿತ್ರನ ನೋಡ್ಬೇಕು ವಿನಃ ನಿನ್ನ ಕೈ ನೋಡಬಾರ್ದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಒಂದು ಚಾಲೆಂಜಿಂಗ್.
ಹ್ಞೂ
ಎಸ್, ಅವಾಗ ಹೆಂಗೆ ತೆಗೆದ್ವಿ?
ಹ್ಞೂ
ಎರಡು ಕೈಯಿಂದ ತೆಗೆದು. ಹಾಂ, ನೋಡಿ. ಆಮೇಲೆ ನಮ್ಮ ಫೋಟೋಸ್ ಇರ್ತಾವಲ್ಲ ಬೇಂದ್ರವ್ರ ಜೊತೆ ಇದ್ದದ್ದು,
ಹಾಂ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲ ಅವಾಗ.
ಹ್ಞೂ ಹೌದಲ್ಲ, ಡೆಫಿನೆಟ್ ಹೌದು. ಈಗ ಬೋತ್ ಹ್ಯಾಂಡ್ಸಿಂದ ಹೆಂಗೆ ತೆಗಿತೀವಿ ಸರ್? ಸಿ this ಇದೆ.
ಏನು
ಈಗ ನೀವು ಎಡಗೈ ಬಲಗೈ ನೋಡಲಿಲ್ಲ, ಚಿತ್ರ ನೋಡ್ಕೊಂತ ಹೋದಿಲ್ಲ.
ಹೌದಾ? ಅಯ್ಯೋ, ಪಾತ್ರಗಿತ್ತಿ
ಹ್ಞೂ
ಎರಡು ಕೈಲೇ ಸರ್.
ಇದು ಅಪರೂಪ ಸರ್, ನಾನು ನೋಡಲೇ ಇಲ್ಲ ಅದು ಫಸ್ಟ್.
ಎರಡು ಕೈಲಿಗೂ ತೆಗಿಬೋದು.
ಹಾಂ ಹಾಂ
ಇದಕ್ಕೆ ನಾನು ಹುಡುಗರಿಗೆ ಕಲಿಸ್ಬೇಕಾದ್ರೆ ಪಾರ್ಟ್ ಆಫ್ the flowers ಕಲಿಸ್ಬೇಕಂತ stigma, ovary, stamens, petals, calyx and stalk ಇಷ್ಟು ತೆಗಿಬೇಕು.
ಹ್ಞೂ
ನಾಲ್ಕು ಸೆಕೆಂಡ್ ಸಾಕು.
ಹ್ಞೂ
ಹೆಂಗೆ ನಾಲ್ಕು ಸೆಕೆಂಡ್ ಸಾಕು? See, this is stigma, ovary, stamens, petals, calyx and stalk. ಮುಗೀತಲ್ಲ portion.
ಅಯ್ಯೋ ಶಿವನೇ. ಹಾಂ,
ಹಿಂಗೆ
ಒಟ್ಟ ಬೇಸರನ ಹಾಕ ಆಗೋದಿಲ್ಲ ನೀವು ಕ್ಲಾಸ್ಗೆ ಹೋದ್ರೆ.
ಏ ಹುಡುಗರು ಖುಷಿ ಬಿಡ್ತಾರೆ. ಈಗ ಅದನ್ನ ಈ ಬೇಸಿಸ್ ಮೇಲೆ ನಾವು ಸಿ ಐ ಡಿಸ್ ಅಂಡ್ ಇವೆಲ್ಲ ಹೆಂಗೆ ಮಾಡ್ತಾರೆ?
ಎಷ್ಟು ಬೇಸರ ಯಾಕಂದ್ರೆ?
ಈಗ ಫಾರ್ ಎಕ್ಸಾಂಪಲ್ this is ಇದು one picture, this is second picture and this is third picture. What is fourth picture? Mental ability test ಅಂತ ಇರುತ್ತೆ, I S and K S. ನಾಲ್ಕು ಉತ್ತರ ಕೊಡ್ತೀನಿ. ನೆಕ್ಸ್ಟ್ ಪಿಕ್ಚರ್ ಇದು B, next picture is this one, C, next picture is this one, D, next picture is this one. ಇದ್ರೊಳಗೆ ನಾಲ್ಕು ಯಾವ್ದು ಕರೆಕ್ಟು?
ಹ್ಞೂ
ಯಾರಿಗೆ ಭಾಷೆ ಬರೋದಿಲ್ಲ ಅವ್ರಿಗೆ ಇಂಥ ಪಿಕ್ಚರ್ಸ್ ಕ್ವಶನ್ ಕೊಡ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ಮ ಭಾಷೆ ಬರೋದಿಲ್ಲ, ನೋಡೋದೇನು ಕಡಿಮೆ ಇರೋದಿಲ್ಲ, ಥಿಂಕ್ ಮಾಡೋದೇನು ಕಡಿಮೆ ಇಲ್ಲ, ಅದಕ್ಕೆ ಭಾಷೆ ಬೇಕಾಗಿಲ್ಲ.
ಹ್ಞೂ
ಅದಕ್ಕೆ ಈ ರೀತಿ ಹತ್ತು ಕ್ವಶನ್ಸ್ ಇರ್ತವೆ. This mental ability ಅಂತ ವೆರಿ ಸಿಂಪಲ್, ಬಯಲೆಟ್ರಲ್ ಸಿಮೆಟ್ರಿಕಲ್. ಈಗ ನಾನು ಲೈನ್ ಹಾಕಿದೆ, ಈ ಕಡೆ ಒಂದು ಕಣ್ಣು, ಈ ಕಡೆ ಒಂದು ಕಣ್ಣು, ಕೈ ಕೈ ಕಾಲು ಗೊತ್ತಿಲ್ಲ, ಹಂಗೆ ಹಾಕಿದೆ. ಆ ಪೋರ್ಷನ್ ತೆಗೆದು ಬಿಡ್ತೀನಪ್ಪ. ಎಷ್ಟಾಗ್ತದೆ?
ಬೇರೆ ಎರಡು.
ಎರಡು.
ಹಾಂ.
ಇದನ್ನು ತೆಗೆದ್ಬಿಟ್ಟಲ್ಲ ಎಷ್ಟು?
ಮೂರು.
ಇದನ್ನು ಅರ್ಧ ತೆಗೆದು ಎಷ್ಟು ಹತ್ರ?
ನಾಲ್ಕು.
ನೆಕ್ಸ್ಟ್ ನಂಬರ್ ಮುಂದೆ ಯಾವ ಪಿಕ್ಚರ್ ಬಂತ್ರೆ?
ಐದು. Question mark.
ಯಾವ ಇವು ನಾಲ್ಕರಾಗ ಯಾವ್ದು ಬಂತ್ರಿ? ಹಂಗೆ ಐದು ಅಂದ್ರೆ ಯಾವ್ದು ಬಂತು?
ಐದು.
ಐದು ಅಂತ ಹೇಳಿದ್ರೆ ನೀವು ಕರೆಕ್ಟ್ ಹಿಂದಿಂದ.
ಹಾಂ ಹಾಂ.
ಈ ನಾಲ್ಕರಾಗ ಯಾವ್ದಕ್ಕೆ ನೀವು ಟಿಕ್ ಹಾಕ್ಬೇಕು?
ಐದು ಇಲ್ಲಿ ಐತಲ್ಲ ಲಾಸ್ಟ್.
ಎಕ್ಸಾಕ್ಟ್ಲಿ. Then ಹಂಗಾರೆ ನಾನು ಏನೂ ಹೇಳಿದ್ರು, you are so brilliant.
ಹ್ಞೂ
ಇದನ್ನು ನಾವು ಕೊಂದು ಹೋಗೋದ ಅಂದ್ರೆ ಡಿ ಹಾಕ, ಒಂದೇದ ಬಿ ಹಾಕ ಹೇಳ್ಬೇಡ್ರಿ.
ಹ್ಞೂ
ಥಿಂಕ್ ಮಾಡಕ್ಕೆ ಬಿಡ್ರಿ. ಇವತ್ತು ಅವ್ವ ಅಪ್ಪ ಟ್ಯೂಷನ್ ಕಳಿಸಿ ಏನು ಮಾಡಕತ್ತಾರ, ಗಟ್ಟಿ ಹೊಡಿಸ್ಬಿಡೋದು.
ಹ್ಞೂ.
ಈಗ ಇದನ್ನು ನೋಡ್ರಿ, ಇದನ್ನು ಹಾಫ್ ತೆಗಿತೀನಿ, ಎಷ್ಟು ಆಗ್ತದೆ?
ಒನ್.
ಇದನ್ನು ಹಾಫ್ ತೆಗೆದ್ರೆ ಎಷ್ಟಾಗ್ತದೆ?
ಸಿಕ್ಸ್.
ಇದನ್ನು ಹಾಫ್ ತೆಗೆದ್ರೆ ಎಷ್ಟಾಗ್ತದೆ?
ಸೆವೆನ್.
ಇದನ್ನು ಹಾಫ್ ತೆಗೆದ್ರೆ ಎಷ್ಟು?
Five.
And your answer is hundred percent correct. ಇದು ನಾವು ಮಕ್ಕಳು ಇವತ್ತು ಕಲಿಸ್ಬೇಕಾಗಿದ್ದು ವಿನಃ ನಾವು ಸ್ಪಾಯಿಲ್ ಮಾಡ್ತಾ ಇರೋದ ರೆಡಿಮೇಡ್ ಆನ್ಸರ್ ಮಾಡಬೇಡ್ರಿ. ಪ್ರತಿಯೊಬ್ಬನು ಇಂಟೆಲಿಜೆಂಟ್ ಇದ್ದಾನೆ, ಹೌದಲ್ಲ?
ಸರ್ ಸರ್ದಂತ ತೆಗೀರಿ ಸರ.
ಏನು?
ಹ್ಞೂ
ಮಹಾರುದ್ರಪ್ಪ ಸರ್ದ ತೆಗೀರಿ ಅಂತ
ಏ ಬರ್ರಿ.
ಪೇಪರ್ ಮೇಲೆ ತೆಗಿತಾರ್ರಿ ಅದ.
ಹಾಂ.
ಏ ನಿಮ್ದು ರೆಡಿ ಆಗ್ತೈತಿ.
ಅಂದ್ರೆ these are the things very interesting.
ನೀವು ಯಾರ್ಯಾರು ಏನೇನೋ ತೆಗ್ದಾರ, ನಿಮ್ದು ಕರೆಕ್ಟಿಗೆ ಯಾರು ತೆಗೆದಿಲ್ಲ.
ಇಂಥ
ಈಗ ಬೇಂದ್ರೆ, ಈಗ ನೋಡ್ರಿ, ಬೇಂದ್ರೆ ಅವರು ನಿಮಗೆ ಲೈನ್ಸ್ ಇವೆಲ್ಲ ಮಾಡಿದ್ದು ನಂದಿದೆ.
ಹ್ಞೂ.
ಇವೆಲ್ಲ ಡಯಾಗ್ರಾಮ್ಸ್ ಬೇಂದ್ರೆ ಅವ್ರದ್ದು ಮಾಡಿದ್ವಿ. ಹೌದಾ?
ಹಂಗೆ ಇಟ್ಕೊಡ್ರಿ ಒಂದು ನಿಮಿಷ.